ಶುಕ್ರವಾರದಂದು ಹುಟ್ಟಿದವನು ಬಿಳಿ ಬಟ್ಟೆಯನ್ನು ಉಡಲು ಇಷ್ಟಪಡುತ್ತಾನೆ. ಯಾವಾಗಲೂ ಶಾಂತವಾಗಿರುವ ಮನೋಭಾವವನ್ನು ಹೊಂದಿರುತ್ತಾನೆ. ಕಪ್ಪು ಗುಂಗುರು ಕೂದಲು ಇವನಿಗೆ ಇರುತ್ತದೆ. ಏನೇ ಕೆಲಸವನ್ನು ಮಾಡಿದರೂ ರಹಸ್ಯವಾಗಿ ಕೆಲಸವನ್ನು ಮಾಡುತ್ತಾನೆ. ಒಳ್ಳೆಯ ಬುದ್ಧಿವಂತ ಆಗುತ್ತಾನೆ. ಆದರೆ ದೇವತಾ ಭಕ್ತಿ ಕಡಿಮೆ ಇರುತ್ತದೆ. ರಸಿಕ ಮನೋಭಾವವನ್ನು ಹೊಂದಿರುತ್ತಾನೆ. ಧನಕ್ರೀಡಾರಥನು ಅಂದರೆ ಹಣಕ್ಕೆ ಆಟವನ್ನು ಆಡುವವನು ಆಗಿರುತ್ತಾನೆ. ದುಡ್ಡಿಗೋಸ್ಕರ ತನ್ನ ಶಕ್ತಿಯನ್ನು ವ್ಯಯಿಸುತ್ತಾನೆ ಎಂದು ಅರ್ಥ. ಇದು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದ ಮಾಹಿತಿ.